ಜೈ ಶ್ರೀರಾಮ್. ಎಲ್ಲ ಗೋಧಾಮ ಗೋ ಸಂರಕ್ಷಣಾ ಸಂಸ್ಥೆಯ ಎಲ್ಲ ಗೋಪ್ರೇಮಿಗಳಿಗೆ ಆದರದ ಸುಸ್ವಾಗತ. ನಿಮಗೊಂದು ವಿಷಯ ಹೇಳ್ಬೇಕಂತ ಹೇಳಿ ನಾ ಅತ್ಯಂತ ಉತ್ಸಾಹದಿಂದ ಇವತ್ತಿಲ್ಲಿ ಬಂದೆ ನಮ್ಮ ಗೋಶಾಲೆಗೆ. ನಮ್ಮ ಗೋಶಾಲೆ ಸರಿಸುಮಾರು ಆರು ವರ್ಷದಿಂದ ನಡೀತಾ ಇದ್ರು ಸಹಿತ ನಮಗ ಶಾಶ್ವತವಾದ ಸ್ಥಳ ಇರಲಿಲ್ಲ. ಈ ಎಲ್ಲ ಗೋವುಗಳನ್ನ ನಾನು ಒಂದು ಜಾಗದೊಳಗ ಎರಡು ವರ್ಷ ಮೂರು ವರ್ಷ ಇವನ್ನ ಸಂರಕ್ಷಣೆ ಮಾಡ್ಕೋತ ಬರ್ಲಿಕತ್ತಿದ್ದೆ. ಈ ಕಾರ್ಯದೊಳಗೆ ನೀವೆಲ್ಲ ಕೈ ಜೋಡಿಸಿ ನನ್ನ ಬೆನ್ನೆಲುಬಾಗಿ ನಿಂತಿದ್ರಿ. ಈಗ ಈ ಗೋಶಾಲೆ ಮಧುಬಾವಿಯಿಂದ ಸಂಕೋನಟ್ಟಿಯಿಂದ ಎರಡು ಕಿಲೋಮೀಟರ್ ಒಳಗಿನ ಹಾದಿ ಸತ್ತಿ ರೋಡಿಗೆ ಹೋಗಿ ಏನು ಕೂಡ್ತದಲ್ಲ, ಅಲ್ಲೇ ನಮ್ಮ ಮಾನ್ಯ ಧರ್ಯಪ್ಪಣ್ಣಾಜಿ ಟಕ್ಕಣ್ಣವರವರ ಆ ತೋಟದಲ್ಲಿ ಹೊಲದಲ್ಲಿ ಒಂದು ಸುಮಾರು ಎರಡು ಎಕರೆ ಜಾಗವನ್ನ ಗೋಶಾಲೆಗೆ ಶಾಶ್ವತವಾಗಿ ಕೊಟ್ಟಾರ. ನನಗೆ ಅತ್ಯಂತ ಖುಷಿ ಅನಿಸ್ತು. ಅವ್ರು ಒಮ್ಮೆ ನಮ್ಮ ಗೋಶಾಲೆಗೆ ಭೇಟಿ ಕೊಟ್ಟಾಗ ಕೇಳಿದ್ರು ಅವ್ರು, ಇದನ್ನೆಲ್ಲ ಹೆಂಗ್ ವ್ಯವಸ್ಥೆ ಮಾಡ್ತೀರಿ, ಈ ಜಾಗ ಹೆಂಗದ, ನಿಮ್ಗ ಯಾಕೆ ಈ ಜಾಗದ ಸಮಸ್ಯೆ ಆಗ್ಲಿತ್ತದ ಅಂತ ಹೇಳಿ. ನಿಮ್ಗೆಲ್ಲ ಗೊತ್ತಿದ್ದೇ ಇದ್ದೇ ಅದ, ಗೋಶಾಲೆಗೆ ಆ ನಡೆಸೋದು ಬಹಳ ಕಠಿಣವಾದ ಕೆಲಸ. ಇನ್ನು ಜಾಗ ಇಷ್ಟು ತುಟ್ಟಿ ಜಾಗ ಯಾರು ಕೊಡ್ತಾರೆ, ಯಾರು ಕೊಡಂಗಿಲ್ಲ, ಅದಕ್ಕೆ ನಾವು ಬಹಳ ಕಷ್ಟದಾಗಿದ್ದೀವಿ ಅಂದ್ಕೂಡಲೇ ಅವರೂ ಸಹ ಗೋಪ್ರೇಮಿ, ಅತ್ಯಂತ ಮನೆಯಲ್ಲಿಯೇ ಏಳೆಂಟು ಹಸುಗಳನ್ನ ಇಟ್ಟುಕೊಂಡು ಅತ್ಯಂತ ಪ್ರೀತಿ ಮತ್ತು ಕಾಳಜಿಯಿಂದ ಸಾಕ್ಲಿಕತ್ತಿದ್ರಲ್ಲ, ಮನೆಗೆ ಕರ್ಕೊಂಡು ಹೋಗಿ ಅವರು ಆಕಳವನ್ನು ತೋರಿಸಿದ್ರು. ತೋರಿಸಿದಾಗ ಅವ್ರು ಹೇಳಿದ್ರು ನನಗೆ, ನೀವು ಗೋಶಾಲೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ನಾನು ಎರಡು ಎಕರೆ ಜಾಗವನ್ನ ನನ್ನ ಹೊಲದಲ್ಲಿ ಕೊಡ್ತೇನೆ ಅಂತ. ಅವರು ಪುಣ್ಯದಿಂದ ನನ್ನ ಎಲ್ಲ ಆಕಳುಗಳು ನೀವೆಲ್ಲರೂ ಸೇರಿ ಆಕಳಿಗೆ ಗೋವು ಮೇವು ಹಿಂಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರಿ. ಶಾಶ್ವತ ಜಾಗವನ್ನ. ಅಷ್ಟೇ ಅಲ್ಲ, ಇದೇನು ಸುಂದರವಾದ ಸುಸಜ್ಜಿತವಾದ ಈ ಗೋಶಾಲೆ ಅದಲ್ಲ, ತಮ್ಮ ಸ್ವಂತ ಖರ್ಚಿನಲ್ಲಿ ಆ ಧರೆಪ್ಪಾಜಿಯವರು ಈ ಗೋಧಾಮ ಗೋಶಾಲೆಗೆ ನಿರ್ಮಾಣ ಮಾಡಿಕೊಟ್ಟಾರೆ. ಅಷ್ಟೇ ಅಲ್ಲ, ಇಲ್ಲೇನ್ ಕಾಣ್ತದಲ್ಲ, ಇದು ಮೇವು ದಾಸ್ತಾನು, ಗೋವುಗಳ ಮೇವು ದಾಸ್ತಾನು ಕೇಂದ್ರ. ಬನ್ನಿ, ನೀವು ಮೇವು ದಾಸ್ತಾನು ಕೇಂದ್ರಕ್ಕೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಎಷ್ಟು ಚಂದ ವ್ಯವಸ್ಥೆ ಮಾಡ್ಯಾರ ತೋರಿಸ್ತೀನಿ. ಜೈ ಶ್ರೀರಾಮ್. ಇದು ಮೇವು ದಾಸ್ತಾನು ಕೇಂದ್ರ. ಇಷ್ಟು ದಿವಸ ಆರು ವರ್ಷಗಳು ನಾನು ಗೋಶಾಲೆಯನ್ನು ನಡೆಸಿದ್ದೇನೆ. ಇಷ್ಟು ಸುಸಜ್ಜಿತವಾಗಿ ನನ್ನ ಕೈಲಿ ಸಾಧ್ಯವಾಗಿರ್ಲಿಲ್ಲ. ಒಂದು ಯಾವುದಾದ್ರೂ ದೊಡ್ಡ ಶಕ್ತಿ ಬೆನ್ನಿಗೆ ಬೇಕು ಇಂಥ ದೊಡ್ಡ ಕಾರ್ಯ ಆ ನಡಿಬೇಕಾದ್ರೆ. ಈ ಗೋವುಗಳ ಸಂರಕ್ಷಣೆ ಮಾಡಿದ್ರೆ ಶಾಸ್ತ್ರದೊಳಗೆ ಹೇಳ್ತಾರೆ ಏನು ಅಂದ್ರೆ, ಒಂದು ದೊಡ್ಡ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಅಂತ ಹೇಳಿ. ಈ ಪುಣ್ಯ ಆ ದರ್ಯಪ್ಪಾಜಿ ಟಕ್ಕಣ್ಣವರವರೆಗೂ ಸಿಗ್ಲಿ. ಅಷ್ಟೇ ಅಲ್ಲ, ನೀವೇನು ನಿರಂತರ ಎಲ್ಲ ಭಕ್ತರು ಈ ಗೋವಿಗೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕಿರ್ತಾರಲ್ಲ, ಅದು ತಮಗೂ ಸಲ್ಲಲಿ ಅಂತ ನಾ ಪ್ರಾರ್ಥನೆ ಮಾಡ್ತೇನೆ. ನೋಡ್ರಿ, ಹಿಂಡಿ ಹಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ನೀವು ಏನು ವ್ಯವಸ್ಥೆ ಅಂದ್ರೆ ಇದು ಗೊಂಜಾಳ ಹಿಟ್ಟು, ಎಲ್ಲ ತರಹದ ನಾನಾ ಬಗೆಯ ಗೋವಿಗಳಿಗೆ ಶೇಂಗಾ ಹಿಂಡಿ ಎಲ್ಲ ವ್ಯವಸ್ಥೆ.
ಹತ್ತಿಕಾಳು ಹಿಂಡಿ ಎಲ್ಲ ವ್ಯವಸ್ಥೆ ಸುಸಜ್ಜಿತವಾಗಿ ಸುಂದರವಾಗಿ ಮಾಡ್ಯಾರ. ಮತ್ತ ಏನ್ ಆನಂದ ಅನಿಸ್ಲಿತ್ತು ನನಗೆ, ಬಹು ಪ್ರಾಯಶಃ ಆರು ವರ್ಷದ ನಂತರ ಇಷ್ಟು ಸುಸಜ್ಜಿತವಾಗಿ ಸುಂದರವಾಗಿ ನಿಮ್ಮೆಲ್ಲರ ಸಹಾಯ, ನೀವೇನು ಪ್ರತಿನಿತ್ಯ ದಿನನಿತ್ಯ ಏನು ನೀವು ನಿಮ್ಮ ಆ ಸಂ ನಿಮ್ಮ ಸಂಬಳದಲ್ಲನ್ರಿ, ನಿಮ್ಮ ಗಳಿಕೆ ಒಳಗನ್ರಿ, ಏನ್ ನೂರು ರೂಪಾಯಿ ಕೊಟ್ಟರು, ಸಾವಿರ ರೂಪಾಯಿ ಕೊಟ್ಟರು, ಏನು ಕೊಟ್ರಿ, ಅದೆಲ್ಲ ವ್ಯವಸ್ಥೆಯಿಂದ ಗೋಶಾಲೆ ಈ ಮಟ್ಟಕ್ಕೆ ಬಂದದ. ಅದ್ರ ಜೊತೆ ಜೊತೆಗೆ ಈಗಂತೂ ದರ್ಯಪ್ಪಾಜಿಯವರು ಹಗಲು ರಾತ್ರಿ ಗೋಸೇವೆಗಾಗಿ ತಮ್ಮನ್ನು ತಾವು ಮೀಸಲಿಟ್ಟು ನಮ್ಮ ಜೊತೆಗೆ ದೊಡ್ಡ ಶಕ್ತಿಯಾಗಿ ಬೆನ್ನು ಹತ್ತಿದ್ದಾರೆ. ಗೋ ಸಂರಕ್ಷಣೆ ಮಾತ್ರ ಅವರು ನಾವು ಸೇರಿದ್ರಂದ್ರೆ ಅತ್ಯಂತ ಆ, ಹುಮ್ಮಸ್ಸಿನಿಂದ ಮಾಡುವುದು ಮಾತ್ರ ಖಚಿತ. ತಾವೆಲ್ಲರೂ ಹೀಗೆ ಸಹಾಯವನ್ನು ಮಾಡ್ತಾ ಇರಿ. ಗೋಗಳ ಸಂರಕ್ಷಣೆಯನ್ನ ನಾವು ಮತ್ತು ನೀವು ಸೇರಿಕೊಂಡು ಮಾಡೋಣ ಅಂತ ಹೇಳ್ತೇನೆ. ಜೈ ಶ್ರೀರಾಮ್. ಗೋ.